ತರ್ಲೆ ಯಾವ್ದಾರ ಹಚ್ಚನ ದೆವ್ವದ್ದು.
ಯವ್ವ ಬ್ಯಾಡಪ್ಪ, ನೀನು ಎದುರಿಸ್ತಿ.
ಏ, ಎದರ್ಸಲ್, ಸುಮ್ಮನೆ ಇರ್ಲಿ.
ಸಮೀರ್ ಬೇಡ, ಸಮೀರ್ ಬೇಡ ಅಂತ.
ತಡಿ, ಇದು ಹಚ್ಚನ.
ಯವ್ವ, ಅದು ನಾನು ನೋಡಿ ಆಗಲ್ಲ ಐತಿ, ಬೇಡ.
ಲೇ, ಏನಾಗಲ್ಲ, ಅದೇ ನಾನು ಅದೀನಿ, ಏನಾಗಲ್ಲ, ಬರಲ್ಲ ಅದ ಸುಮ್ಮನ.
ಮತ್ ನೀ ಎದುರಿಸ್ತಿ, ಎದುರಿಸ್ಬಾರ್ದು.
ಏ, ಎದರ್ಸಲ್ಲ ಅಲ್ಲೇ, ಅದೇನ ಬಾಳ ದೆವ್ವದ್ ಇರಂಗಿಲ್ಲ ಅದು.
ಓಹ್, ಬಂದ್ರ? ಗ್ಯಾಂಗ್, ಕನ್ನಡದಲ್ಲಿ ಒಂದು ಲಾಸ್ಟ್ ಬಸ್ ಅಂತ ಹಾರರ್ ಮೂವಿ ಇದೆ, ನೋಡಿರ್ತೀರಾ ಅನ್ಕೊಳ್ತೀನಿ. ನೋಡಿದ್ರೆ ಗುಡ್, ನೋಡಿಲ್ಲ ಅಂದ್ರೆ ಏನು ತೊಂದ್ರೆ ಇಲ್ಲ, ಹೇಳ್ಕೊಳ್ಳಷ್ಟು ಚೆನ್ನಾಗಿ. ಸೊ ಈ ಒಂದು ಘಟನೆ ಬಂದು ತನ್ನ ಡೆಸ್ಟಿನೇಷನ್ ಕಡೆಗೆ ಹೊರಡುತ್ತಾ. ಸೊ ಹಿಂಗೆ ಹೊರಟಂತಹ ಲಾಸ್ಟ್ ಬಸ್ ಇದು. ಇನ್ ಕೇಸ್ ಫ್ರಾಂಕ್ಟನ್ ಹಿಲ್ಸ್ ಗೆ ಟ್ರಾವೆಲ್ ಮಾಡುವಂತಹ ಯಾರಾದ್ರೂ ಈ ಬಸ್ ನ ಮಿಸ್ ಮಾಡಿದ್ರು ಅಂತಂದ್ರೆ ಬೆಳಿಗ್ಗೆವರೆಗೂ ಅವ್ರಿಗೆ ಯಾವುದೇ ರೀತಿ ವೆಹಿಕಲ್ ಸಿಗಲ್ಲ.
ಏನು?
ಯಾಕಂದ್ರೆ ಈ ಫ್ರಾಂಕ್ಟನ್ ಹಿಲ್ಸ್ ಕಡೆಗೆ ಹೋಗುವಂತಹ ದಾರಿ ಏನಿದೆ ತುಂಬಾನೇ ಭಯಂಕರ.
ಸೌಂಡ್ ಬಂದ್ ಮಾಡ್ಬೇಕು.
ಎಲ್ಲ ಫುಲ್ ಘಾಟ್ ಸೆಕ್ಷನ್ ಇರುತ್ತೆ.
ಹುಚ್ಚ ನೋಡ್ಲೇ ಲೇ.
ಯಾರಾದ್ರೂ ಬಂದು ಆತರ ಮಾಡಿ ಹೊಡೆದಾಕಿದ್ರು ಕೇಳೋರು ಯಾರು ಇರಲ್ಲ. ಸೊ ಈ ರೀಸನ್ ಇಂದ
ಯಾಕೆ ನಿದ್ದೆ ಬಂದಂಗ ಆಗತೈತಿ.
ಬಸ್ ಕಡೆ. ಓಕೆ, ಮಿಂಚಿನಿಂದ ಬಸ್ ಬರುತ್ತಾ ಅಂಡ್ ತನ್ನ ಫಸ್ಟ್ ಸ್ಟಾಪ್
ನಿದ್ದಿ ಲೇ ಹುಚ್ಚ, ನಿದ್ದೆ ಬರಲ್ಲ ಮತ್ತೆ ಹೇಳ. ನಿದ್ದೆ ಬರಲ್ಲ ಮತ್ತೆ.
ಇನ್ನೊಬ್ಬ ಸಿಂಗಲ್ ಹುಡುಗ ವಯಸ್ಸಾಗಿರುವಂತಹ ಮುದುಕ.
ಏಯ್ ನೋಡ್ಲೆ, ಏನಿಲ್ಲ.
ಸೊ ಈ ಬಸ್ ನ ಡ್ರೈವರ್ ಟಿಕೆಟ್ ನ ಹಾಕಿ
ಹಂಗ್ ಮಾಡಿದ್ರ ಮೈಯಾಗ
ಯವ್ವ, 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 ಪ್ಲೀಸ್.
ಹುಡುಗ ಹುಡುಗಿಗಳ
ಮತ್ತೆ ಓಡಿಸ್ತೇನೆ.
ಇಲ್ಲ ಇಲ್ಲ ಇಲ್ಲ, ನಿನ್ನ ಕಾಲ್ ಮುಗಿತೀನಿ, ಇಲ್ಲ.
ಜನ ಆದ್ರು. ಸೊ ಬಸ್ ಹೋಗ್ತಾ ಇರುತ್ತೆ, ಸಿಟಿ ಎಲ್ಲ ಪಾರ್ ಮಾಡಿ ಇನ್ನೇನ್ ಘಾಟ್ ಸೆಕ್ಷನ್ ಒಳಗಡೆ ಎಂಟ್ರಿ ಆಗ್ಬೇಕು, ಅಲ್ಲೇ ಒಂದ್ ಬಸ್ ಸ್ಟಾಪ್ ಇರುತ್ತೆ. ಆ ಹುಡುಗ ಹುಡುಗಿ ಏನಿದ್ರು ಅವ್ರು ತಮ್ಮ ಸ್ಟಾಪ್ ಬಂತು ಅಂತ ಇಳಿದು ಹೋಗ್ಬಿಡ್ತಾರ. ಅವ್ರು ಇಳಿದಾದ್ಮೇಲೆ ಬಸ್ ಮೂವ್ ಆಗುತ್ತೆ ಅಂಡ್ ಘಾಟ್ ಸೆಕ್ಷನ್ ಈಗ ಕಂಡಕ್ಟರ್ ಡ್ರೈವರ್ ಹತ್ರ ಹೋಗಿ ಅವ್ರದ್ದೇ ಏನೋ ಕಷ್ಟ ಸುಖಗಳನ್ನ ಮಾತಾಡ್ಕೊಳ್ತಿರ್ತಾರೆ.
ನೋಡಲ್ಲೇ.
ಆ ಮುದುಕ ಏನಿದ್ರು
ಅಮ್ಮ, ಅಮ್ಮ, ಯವ್ವ, ನೀನು ಎದುರಿಸ್ಬೇಡ.
ಹೋತ್ ಹೋತ್ ಹೋತ್. ಒಂದ್ಸಲ ಬರುತ್ತದ ಅವಾಗ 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 ಬರುತ್ತ ಅಷ್ಟ.
ಬಸ್ ಬರೋದು ಲೇಟ್ ಆಯ್ತು,
ಸುಮ್ನ ನೋಡಿದ್ರ ಹೋಗುತ್ತದ.
ಬಸ್ ಬರುತ್ತೆ, ಡ್ರೈವರು ಅಂಡ್ ಅವ್ರ ಹಿಂದ್ಗಡೆ ಕೂತಿದಂತಹ ಹುಡುಗ ಮಲಗೇ ಬಿಟ್ಟಿರ್ತಾನೆ.
ನೀನ್ ಹೊಗಳ ಮುಗಳ ಮಾಡಿದಂದ್ರ.
ಸೊ ಘಾಟ್ ಸೆಕ್ಷನ್ ಅಲ್ಲಿ ಆರಾಮ್ ಆರಾಮಾಗಿ ಹೋಗ್ತಿದ್ದಂತಹ ಬಸ್ಸಿಗೆ ಎಲ್ಲೋ ದೂರದಿಂದ ಡ್ರೈವರು
20 ರೂಪಾಯಿ ಕೊಡು, ಇಲ್ಲಾಂದ್ರ ನಿನ್ ಮೈಯಾಗ ಒಕ್ಕಂತಿನ್ ತಮ್ಮ.
ಕಳ್ಳರಿರ್ಬೇಕು, ಬಸ್ ನಿಲ್ಸೋದ್ ಬೇಡ ಅಂತ ಬಸ್ನ ಸ್ಪೀಡ್ ಮಾಡ್ತಾನೆ. ಆದ್ರೆ ಕಂಡಕ್ಟರ್ ಇಟ್ಕೊಂಡು
ನನಗ ಬೈತಿ ಆಲೇ.
ಲೇಟ್
ಆ
ನಿನ್ನ ಕೈ ಮುಗಿತೀನಿ. ಅಮ್ಮ, ಅಮ್ಮ, ಅಮ್ಮ,
ಒಳಗಡೆ ಹಾಕೊಂಡು ಮೂರು ಜನ. ಆ ಮೂರು ಜನ ನೋಡ್ಲಿಕ್ಕೆ ತುಂಬಾ ಸ್ಟ್ರೇಂಜ್ ತರ ಕಾಣಿಸ್ತಾರೆ.
ಜಲ್ದಿ ಜಲ್ದಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಜಲ್ದಿ.
ಯಾಕಂದ್ರೆ ಅವರು ಕಾಲದ್ದು ಹಳೆ ಬಟ್ಟೆಗಳನ್ನ ಹಾಕೊಂಡಿರ್ತಾರೆ.
ದೇವ್ರೇ ಜಲ್ದಿ.
ಅಷ್ಟೇ ಅಲ್ಲದೆ ಆ ಮೂರು ಜನರಲ್ಲಿ ಎನರ್ಜಿನೇ ಇಲ್ಲ ಮಿಕ್ಕಿರೋ ಇಬ್ಬರು ಹುಡುಗರು
ಯವ್ವ!
ಆತಾ? ಏನ್ ಬೇಕು ಹೇಳ ನಿಂಗೆ? ಸಬ್ವೆ ಸರ್ಫರ್ಸ್ ಬೇಕೇನ? ತಗೋ ತಗೋ, 20 ರೂಪಾಯಿ.
ಇವ ನನ್ನ ಕಾಲ್ ಮುಗಿತೀನಿ.